ನಮಸ್ಕಾರ ಸ್ನೇಹಿತರೆ, ಇಂಗ್ಲೆಂಡ್ ವಿರುದ್ಧದ ಮೊದಲ ಟೆಸ್ಟ್ ಪಂದ್ಯದಲ್ಲಿ team India ದ ಹೀನಾಯ ಸೋಲಿಗೆ ಐದು ಕಾರಣಗಳನ್ನ ಬಿಚ್ಚಿಟ್ಟ Ms Dhoni. ಅಷ್ಟಕ್ಕೂ ಮೊದಲ ಟೆಸ್ಟ್ ಪಂದ್ಯದಲ್ಲಿ team India ಮಾಡಿದ ಆ ಐದು ದೊಡ್ಡ ತಪ್ಪುಗಳು ಯಾವುವು ಗೊತ್ತಾ? ಇದ್ರ ಬಗ್ಗೆನೇ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಹಾಗಾಗಿ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ ಸ್ನೇಹಿತರೆ. ಅದಕ್ಕಿಂತಲೂ ಮುಂಚಿತವಾಗಿ ಬಂಧುಗಳೇ, ನಿಮ್ಮ ಪ್ರಕಾರ Ms Dhoni ಹಾಗೂ Rohith Sharma ಇವರಿಬ್ಬರಲ್ಲಿ team India ಕಂಡ ಅತ್ಯಂತ ಶ್ರೇಷ್ಠ ನಾಯಕ ಯಾರು ಅಥವಾ ನಿಮ್ಮ ನೆಚ್ಚಿನ ಆಟಗಾರ ಯಾರು ಎನ್ನುವ ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡುವ ಮೂಲಕ ತಪ್ಪದೆ ತಿಳಿಸಿ. ಯಾಕಂದ್ರೆ ನಿಮ್ಮ ಕಾಮೆಂಟ್ ಬಹಳ ಬಹಳ ಮುಖ್ಯ. ಹೌದು ಸ್ನೇಹಿತರೆ, ಬಾಸ್ ಬಾಲ್ ಕ್ರಿಕೆಟ್ ಮೂಲಕ team India ಗೆ ಸೋಲುಣಿಸುವ ಇರಾದೆಯೊಂದಿಗೆ ಭಾರತಕ್ಕೆ ಕಾಲಿಟ್ಟ ಇಂಗ್ಲೆಂಡ್ ತಂಡ ಮೊದಲ ಟೆಸ್ಟ್ನಲ್ಲಿಯೇ ತನ್ನ ಗುರಿಯನ್ನ ಸಾಧಿಸಿದೆ. ಹೈದರಾಬಾದ್ನಲ್ಲಿ ನಡೆದ ಮೊದಲ ಟೆಸ್ಟ್ ಪಂದ್ಯದ ನಾಲ್ಕನೇ ದಿನ ಟೀಮ್ ಇಂಡಿಯಾವನ್ನ ಇಪ್ಪತ್ತೆಂಟು ರನ್ಗಳಿಂದ ಮಣಿಸಿದ ಆಂಗ್ಲರು ಸರಣಿಯಲ್ಲಿ ಗೆಲುವಿನ ಶುಭಾರಂಭ ಮಾಡಿದ್ದಾರೆ. ಇಂಗ್ಲೆಂಡ್ನ ಈ ಗೆಲುವಿನಲ್ಲಿ ಓಲಿ ಪೋಪ್ ಸಿಡಿಸಿದ ನೂರ ತೊಂಬತ್ತಾರು ರನ್ಗಳ ಅದ್ಭುತ ಇನ್ನಿಂಗ್ಸ್ ಹಾಗೂ ತಂಡದ ಯುವ ಸ್ಪಿನ್ನರ್ ಟಾಪ್ ಹಾರ್ಟ್ಲಿ ರವರು ಪಡೆದ ಏಳು ವಿಕೆಟ್ಗಳು ಪ್ರಮುಖ ಪಾತ್ರ ವಹಿಸಿತು. ಅಷ್ಟಕ್ಕೂ ಟೆಸ್ಟ್ನ ಮೊದಲ ಮೂರು ದಿನಗಳಲ್ಲಿಯೂ ಮೇಲುಗೈ ಸಾಧಿಸಿದ್ದ team India ನಾಲ್ಕನೇ ದಿನ ಎಡವಿದ್ದೆಲ್ಲಿ ಗೊತ್ತಾ? ಟೀಮ್ ಇಂಡಿಯಾದ ಹೀನಾಯ ಸೋಲಿನ ಕುರಿತು Ms Dhoni ನೀಡಿರುವ ಆ ಐದು ಕಾರಣಗಳು ಯಾವುವು ಗೊತ್ತಾ? ಇದ್ರ ಬಗ್ಗೆನೇ ನೋಡ್ತಾ ಬರುವುದಾದ್ರೆ, ಧೋನಿ ನೀಡಿರುವ ಮೊದಲ ಕಾರಣ ಯಾವುದು ಅಂತ ನೋಡುವುದಾದ್ರೆ ಅದು ಬ್ಯಾಟಿಂಗ್ ವೈಫಲ್ಯ. ಹೌದು ಸ್ನೇಹಿತರೆ, ಟೀಮ್ ಇಂಡಿಯಾವು ತನ್ನ ತವರು ಮೈದಾನದಲ್ಲಿ ಇನ್ನೂರ ಮೂವತ್ತು ರನ್ಗಳನ್ನ ಚೇಸ್ ಮಾಡುವುದು ಸುಲಭದ ಟಾರ್ಗೆಟ್ ಆಗಿತ್ತು. ಆದ್ರೆ ಟೀಮ್ ಇಂಡಿಯಾದ ಯಾವೊಬ್ಬ ಆಟಗಾರನೂ ಕೂಡ ಹೆಚ್ಚು ಹೊತ್ತು ಕ್ರೀಸ್ನಲ್ಲಿ ಕಳೆದಿರಲೇ ಇಲ್ಲ. ನಾಯಕ Rohith Sharma ಬಿಟ್ಟು ಉಳಿದ ಯಾವ ಆಟಗಾರನೂ ಕೂಡ ಹೇಳಿಕೊಳ್ಳುವಂತ ಆಟವನ್ನ ಆಡಿಲ್ಲ. ಅದರಲ್ಲಿಯೂ ಶುಭ್ಮನ್ ಗಿಲ್ ಹಾಗೂ ಶ್ರೇಯಸ್ ಅಯ್ಯರಂತಹ ಯುವ ಆಟಗಾರರು ತಂಡಕ್ಕೆ ಮತ್ತೊಮ್ಮೆ ಕೈ ಕೊಟ್ಟರು ಸ್ನೇಹಿತರೆ. ಇನ್ನು ಸೋಲಿಗೆ ಎರಡನೇ ಕಾರಣವನ್ನ ಕೊಟ್ಟಿರುವ ಧೋನಿರವರು ಹೀಗೆ ಹೇಳಿದ್ದಾರೆ, ತಂಡದ ಫೀಲ್ಡಿಂಗ್ ಕೂಡ ಕಳಪೆಯಾಗಿತ್ತು. ಕೆಲವೊಂದಿಷ್ಟು ಬಾರಿ ಟೀಮ್ ಇಂಡಿಯಾದ ಆಟಗಾರರು ತಮ್ಮ ಬಾಡಿ ಲ್ಯಾಂಗ್ವೇಜ್ ಮೂಲಕ ಪಂದ್ಯವನ್ನ ಕೈ ಚೆಲ್ಲಿದರು ಎಂದು ಸಹ ಹೇಳಿದ್ದಾರೆ ಸ್ನೇಹಿತರೆ. ಇನ್ನು ಮೂರನೇ ಕಾರಣವನ್ನ ಕೊಟ್ಟಿರುವ ಧೋನಿರವರು ಬೌಲಿಂಗ್ ಕೂಡ ಉತ್ತಮವಾಗಿರಲಿಲ್ಲ ಎಂದು ಹೇಳಿದ್ದಾರೆ. ಹೌದು ಸ್ನೇಹಿತರೆ, ಟೀಮ್ ಇಂಡಿಯಾವು ಇಂಗ್ಲೆಂಡ್ನ ಎರಡನೇ ಇನ್ನಿಂಗ್ಸ್ ಅನ್ನ ನಾನ್ನೂರು ರನ್ಗಳಿಗೆ ಹೋಗಲು ಬಿಡಬಾರದಾಗಿತ್ತು. ಏಕೆಂದರೆ ನಾನ್ನೂರಕ್ಕೂ ಹೆಚ್ಚು ರನ್ಗಳನ್ನ team India ವಿರುದ್ಧ ತವರು ಮೈದಾನದಲ್ಲಿ ಸಿಡಿಸುವುದು ಅಂದುಕೊಂಡಷ್ಟು ಸುಲಭದ ಮಾತಲ್ಲ. ಇಲ್ಲಿ ಟೀಮ್ ಇಂಡಿಯಾದ ಬೌಲರ್ಗಳು ಎಡವಿದ್ದಾರೆ ಎಂದು Ms Dhoni ರವರು ಹೇಳಿದ್ದಾರೆ ಸ್ನೇಹಿತರೆ. ಇನ್ನು ನಾಲ್ಕನೇ ಕಾರಣವನ್ನ ಕೊಟ್ಟಿರುವ ಧೋನಿರವರು ಹೀಗೆ ಹೇಳಿದ್ದಾರೆ, ತಂಡದ ನಾಯಕತ್ವದಲ್ಲಿಯೂ ದೋಷ ಕಂಡುಬಂದಿದೆ. ಏಕೆಂದರೆ Rohith Sharma ಸಮಯಕ್ಕೆ ಸರಿಯಾಗಿ ಯಾವ ಬೌಲರ್ಗಳನ್ನ ಯೂಸ್ ಮಾಡಿಕೊಳ್ಳಬೇಕು ಎನ್ನುವುದನ್ನ ಮರೆತಿದ್ದರು. ಇದೇ ಕಾರಣದಿಂದಾಗಿ team India ಸೋಲಲು ಇದು ಕೂಡ ದೊಡ್ಡ ಕಾರಣವಾಯಿತು ಎಂದು ಹೇಳಿದ್ದಾರೆ. ಇನ್ನು ಐದನೇ ಕಾರಣವನ್ನ ಬಿಚ್ಚಿಟ್ಟಿರುವ ಇವರು ಕೊಹ್ಲಿಯ ಅಲಭ್ಯತೆಯ ಬಗ್ಗೆಯೂ ಮಾತನಾಡಿದ್ದಾರೆ. ಹೌದು ಸ್ನೇಹಿತರೆ, ಈ ಟೆಸ್ಟ್ ಪಂದ್ಯದಲ್ಲಿ Virat kohli ಇದ್ದಿದ್ದರೆ ಟೀಮ್ ಇಂಡಿಯಾಗೆ ಖಂಡಿತವಾಗಿಯೂ ಜಯ ತಂದು ಕೊಡುತ್ತಿದ್ದರು ಎಂದು Ms Dhoni ರವರು ಹೇಳಿದ್ದಾರೆ. ಈ ಮೂಲಕ ಇಂಗ್ಲೆಂಡ್ ವಿರುದ್ಧದ ಮೊದಲ ಟೆಸ್ಟ್ ಪಂದ್ಯದಲ್ಲಿ ಟೀಮ್ ಇಂಡಿಯಾದ ಸೋಲಿಗೆ ಈ ಐದು ಕಾರಣಗಳು ಪ್ರಮುಖ ಪಾತ್ರ ವಹಿಸಿದವು ಎಂದು Ms Dhoni ರವರು ಹೇಳಿದ್ದಾರೆ ಸ್ನೇಹಿತರೆ. ನೋಡಿದ್ರಲ್ಲ ಬಂಧುಗಳೇ, ಇಂಗ್ಲೆಂಡ್ ವಿರುದ್ಧದ ಮೊದಲ ಟೆಸ್ಟ್ ಪಂದ್ಯದಲ್ಲಿ ಟೀಮ್ ಇಂಡಿಯಾದ ಹೀನಾಯ ಸೋಲಿಗೆ ಕಾರಣವಾಗಿರುವ ಆ ಪ್ರಮುಖ ಕಾರಣಗಳು ಯಾವುವು ಅಂತ ತಿಳಿಸಿಕೊಡುವ ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ವಿಡಿಯೋವನ್ನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.